ನನ್ನ ಹೆಸರು ಸಮೀರ್. ನಾನು ನನ್ನ ಅತ್ತೆಯೊಂದಿಗೆ ಪುಣೆಯಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ಮೂಲ ಊರು ಕಡೂರು. ನನ್ನ ಅತ್ತೆಗೆ ನನ್ನ ಮೇಲೆ ತುಂಬಾ ಪ್ರೀತಿ, ಆದ್ದರಿಂದ ಅವರು ನನ್ನನ್ನು ತಮ್ಮ ಬಳಿ ಇಟ್ಟುಕೊಂಡಿದ್ದಾರೆ. ಅತ್ತೆಯ ಗಂಡ ವಿದೇಶದಲ್ಲಿ ಇದ್ದಾರೆ. ಅತ್ತೆಗೆ ಇಬ್ಬರು ಮಕ್ಕಳಿದ್ದಾರೆ. ದೊಡ್ಡ ಮಗ ಅಮೆರಿಕಾದಲ್ಲಿದ್ದಾನೆ, ಇನ್ನೊಬ್ಬ ಮಗ ದೆಹಲಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ನಾನು ಇಂಜಿನಿಯರಿಂಗ್ನ ಎರಡನೇ ವರ್ಷದಲ್ಲಿ ಓದುತ್ತಿದ್ದೇನೆ. ನಾನು ನನ್ನ ತರಗತಿಯಲ್ಲಿ ತುಂಬಾ ಜನಪ್ರಿಯ. ನಾನು ತುಂಬಾ ಸುಂದರರಾಗಿದ್ದೇನೆ ಮತ್ತು ಅಧ್ಯಯನದಲ್ಲೂ ತುಂಬಾ ಚುರುಕುವಾದ ಬುದ್ಧಿಯವನಾಗಿದ್ದೇನೆ. ಆದ್ದರಿಂದ ತರಗತಿಯ ಎಲ್ಲಾ ಹುಡುಗಿಯರು ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಾರೆ, ಆದರೆ ನನಗೆ ಅವರೊಂದಿಗೆ ಹೆಚ್ಚು ಮಾತನಾಡಲು ಮಾಡಲು ಇಷ್ಟವಿರಲಿಲ್ಲ. ಕಾಲೇಜು ಮುಗಿದ ನಂತರ ನನಗೆ ಮನೆಗೆ ಬರಬೇಕೆಂದು ಅನಿಸುತ್ತಿದೆ, ಏಕೆಂದರೆ ನಾನು ನನ್ನ ಅತ್ತೆಯಿಂದ ದೂರವಿರಲು ಸಾಧ್ಯವಿಲ್ಲ. ನನ್ನ ಅತ್ತೆಗೆ ಮತ್ತು ನನಗೆ ಪರಸ್ಪರ ತುಂಬಾ ಪ್ರೀತಿಯಿದೆ. ನನ್ನ ತಂದೆ ತಾಯಿ ಖಾಸಗಿ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಆದ್ದರಿಂದ ಅವರು ಕೆಲಸದ ನಿಮಿತ್ತ ಹೆಚ್ಚಾಗಿ ವಿದೇಶಕ್ಕೆ ಹೋಗಬೇಕಾಗುತ್ತದೆ. ಅವರು 4 ದಿನ ಕೂಡ ಸರಿಯಾಗಿ ಮನೆಯಲ್ಲಿ ಇರುವುದಿಲ್ಲ. ಆದ್ದರಿಂದ ಮನೆಯಲ್ಲಿ ನಾನು ಮತ್ತು ಅತ್ತೆ ಮಾತ್ರ ಇರುತ್ತೇವೆ. ನಾನು ಅತ್ತೆಯ ಬಳಿ ಮಲಗುತ್ತಿದ್ದೇನೆ. ಇಂದಿಗೂ ನಾನು ಅತ್ತೆಯೊಂದಿಗೆ ಒಂದೇ ಹಾಸಿಗೆಯಲ್ಲಿ ಮಲಗುತ್ತಿದ್ದೇನೆ. ನಾನು ಮತ್ತು ನನ್ನ ಅತ್ತೆ ಒಂದೇ ರೂಮಿನಲ್ಲಿ ಒಂದೇ ಹಾಸಿಗೆಯಲ್ಲಿ ಮಲಗುತ್ತೇವೆ. ನನ್ನ ಅತ್ತೆ ಮತ್ತು ನನ್ನ ಸಂಬಂಧ ಬಹಳ ಹತ್ತಿರದಾಗಿದೆ. ನಾನು ನನ್ನ ಕಾಲೇಜಿನಲ್ಲಿನ ಎಲ್ಲಾ ವಿಷಯಗಳನ್ನು ಅವರೊಂದಿಗೆ ಹಂಚಿಕೊಳ್ಳುತ್ತೇನೆ. ಅವರು ಇನ್ನೂ ಕೂಡ ನನ್ನನ್ನು ಅವರ ಮಡಿಲಿನಲ್ಲಿ ಹಿಡಿದು ಮಲಗಿಸುತ್ತಾರೆ. ಅವರ ಮಡಿಲಲ್ಲಿ ಮಲಗಿದರೆ ದಿನವಿಡೀ ಇದ್ದ ಆಯಾಸ ಒಂದೇ ಕ್ಷಣದಲ್ಲಿ ಹೋಗಿ ನನಗೆ ತಕ್ಷಣ ನಿದ್ರೆ ಬರುತ್ತದೆ. ನನ್ನ ಅತ್ತೆಯ ಹೆಸರು ಸುಶೀಲ. ಅವರ ವಯಸ್ಸು 42 ಇರಬಹುದು, ಆದರೆ ಅವರು 35ರಂತೆ ಕಾಣುತ್ತಾರೆ. ಅವರು ಬಹಳ ಸುಂದರರಾಗಿದ್ದಾರೆ. ಎಲ್ಲಾ ಮಹಿಳೆಯರು ಅವರ ಸೌಂದರ್ಯವನ್ನು ನೋಡಿ ಅಸೂಯೆಪಡುತ್ತಾರೆ. ಅಷ್ಟು ಸುಂದರವಾದ ಮಹಿಳೆ ನನ್ನ ಅತ್ತೆ ಎಂಬುದರ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ. ಕಾಲೇಜಿಂದ ಬಂದ ನಂತರ ಅವರು ನನಗೆ ತಿಂಡಿ ಮಾಡಿಕೊಡುತ್ತಾರೆ. ಅವರು ಪ್ರೀತಿಯಿಂದ ನಾನು ಪುಟ್ಟ ಎಂದು ಕರೆಯುತ್ತಾರೆ. ದಿನ ಬೆಳಗಾಗುವ ಮೊದಲು ನನ್ನ ಮತ್ತು ನನ್ನ ಅತ್ತೆಯ ಜೀವನ ತುಂಬಾ ಚೆನ್ನಾಗಿತ್ತು. ಅವಳು ತನ್ನ ಹೆತ್ತ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇಟ್ಟುಕೊಂಡಿದ್ದಾಳೋ ಅಷ್ಟು ಪ್ರೀತಿಯನ್ನು ನನ್ನ ಮೇಲೆ ಇಟ್ಟುಕೊಂಡಿದ್ದಳು. ಆದ್ದರಿಂದ ನನಗೆ ಅವಳು ತುಂಬಾ ಇಷ್ಟವಾಗುತ್ತಿದ್ದಳು. ಆದರೆ ನಮ್ಮ ಇಬ್ಬರ ಜೀವನದಲ್ಲಿ ಅನಿರೀಕ್ಷಿತ ದಿನ ಬಂತು. ಆ ದಿನ ನಾನು ಕಾಲೇಜಿನಿಂದ ಮನೆಗೆ ಬರುವಾಗ ರಸ್ತೆಯಲ್ಲಿ ಒಂದು ಪುಸ್ತಕದ ಅಂಗಡಿ ಕಂಡುಬಂತು. ಒಬ್ಬ ಮನುಷ್ಯ ರಸ್ತೆಯ ಮೇಲೆ ಪುಸ್ತಕಗಳನ್ನು ಹರಡಿಟ್ಟು ಮಾರಲು ಕುಳಿತಿದ್ದನು. ಅಲ್ಲಿ ನಿಂತು ಪುಸ್ತಕಗಳನ್ನು ನೋಡುತ್ತಿದ್ದೆ. ನನ್ನ ಹೊರತು ಬೇರೆ ಯಾರೂ ಇರಲಿಲ್ಲ. ಪುಸ್ತಕಗಳನ್ನು ಕಂಡು ನನಗೆ ಒಂದು ವಿಚಿತ್ರವಾದ ಹೆಸರಿನ ಪುಸ್ತಕ ಸಿಕ್ಕಿತು. ಅದರ ಹೆಸರು ಕೌಟುಂಬಿಕ ಪ್ರೇಮಕತೆ. ಆ ಹೆಸರು ನನಗೆ ತುಂಬಾ ಇಷ್ಟವಾಯಿತು. ಆ ಪುಸ್ತಕವನ್ನು ಖರೀದಿಸಿ ನನ್ನ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ಅತ್ತೆ ತಿಂಡಿ ಮಾಡಿದ್ದಳು. ಅದನ್ನು ತಿಂದು ನಾನು ಕೋಣೆಗೆ ಹೋಗಿ ನನ್ನ ಕಾಲೇಜಿನ ಕೆಲಸ ಮಾಡಲು ಶುರು ಮಾಡಿದೆ. ಅದಕ್ಕೆ ತುಂಬಾ ಸಮಯ ಹೋಯಿತು. ರಾತ್ರಿ 9 ಗಂಟೆಯಾಯಿತು.
ಅತ್ತೆ ಊಟಕ್ಕೆ ಕರೆದಳು. ನಾನು ಊಟ ಮಾಡಿ ಮತ್ತೆ ನನ್ನ ಉಳಿದ ಕೆಲಸ ಮಾಡಲು ಹೋದೆ. ಅತ್ತೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಇದು ನಮ್ಮ ದಿನಚರಿಯಾಗಿದೆ. ಆಗಿತ್ತು. ರಾತ್ರಿ 2 ಗಂಟೆಯಾಗುವವರೆಗೂ ನಾನು ಓದುತ್ತಿದ್ದೆ. ನನಗೆ ನಿದ್ದೆ ಬಂದಿತ್ತು. ಆದ್ದರಿಂದ ನಾನು ಹಾಸಿಗೆಯಲ್ಲಿ ಅತ್ತೆಯ ಪಕ್ಕದಲ್ಲಿ ಮಲಗಿದೆ. ಅವಳಿಗೆ ಆಳವಾದ ನಿದ್ರೆ ಬಂದಿತ್ತು. ನನಗೂ ತುಂಬಾ ನಿದ್ದೆ ಬರುತ್ತಿತ್ತು. ನಾನು ತಕ್ಷಣ ನಿದ್ದೆಗೆ ಜಾರಿದೆ. ಮರುದಿನ ಕಾಲೇಜಿನಲ್ಲಿ ಪೇಪರ್ ಸಬ್ಮಿಟ್ ಮಾಡಬೇಕಿತ್ತು. ಹಾಗಾಗಿ ಬೇಗ ಎದ್ದು ಅತ್ತೆಗೆ ಹೇಳಿ ಕಾಲೇಜಿಗೆ ಹೋದೆ. ಅಲ್ಲಿ ಹೋದಾಗ ಗೊತ್ತಾಯ್ತು, ನಮ್ಮ ಸರ್ ಅರ್ಜಿಯಲ್ಲಿದ್ದಾರೆ. ಪೇಪರ್ ಸಬ್ಮಿಟ್ ಆಗಲ್ಲ ಅಂತ ಏನ್ ಮಾಡೋದು ಅಂತ ಯೋಚಿಸುತ್ತಿರುವಾಗ ನಿನ್ನೆ ಖರೀದಿಸಿದ ಪುಸ್ತಕದ ನೆನಪಾಯಿತು. ಕಾಲೇಜಿನ ಗಾರ್ಡನ್ನಲ್ಲಿ ಕುಳಿತು ಪುಸ್ತಕ ಓದಲು ಶುರು ಮಾಡಿದೆ. ನೋಡ್ತಾ ನೋಡ್ತಾ ನಾನು ಮತ್ತು ನನ್ನ ಆಂಟಿ ಅಂತ ಒಂದು ಕತೆ ಕಂಡೆ. ಹೆಸರು ಆಸಕ್ತಿಕರವಾಗಿತ್ತು. ಅದಕ್ಕಾಗಿ ಓದಲು ಶುರು ಮಾಡಿದೆ. ಆದರೆ ಓದಿ ಶಾಕ್ ಆಯಿತು. ಅದು ಒಂದು ಕೆಟ್ಟ ಕತೆ. ಅದು ಅತ್ತೆ ಮತ್ತು ಅವರ ಅಳಿಯನ ಕತೆಯಾಗಿತ್ತು. ನನಗೆ ತುಂಬಾ ಕೋಪ ಬಂತು. ಈ ರೀತಿಯ ಕತೆ ಯಾರು ಬರೆಯಬಹುದು? ಅತ್ತೆಯ ಬಗ್ಗೆ ಈ ರೀತಿ ಕೆಟ್ಟ ಚಿಂತನೆಗಳು ಹೇಗೆ ಬರಬಹುದು ಅಂತ ನನಗೆ ತುಂಬಾ ದುಃಖವಾಯಿತು. ಸ್ವಲ್ಪ ಹೊತ್ತು ಶಾಂತವಾಗಿ ಕುಳಿತೆ. ಕೋಪ ಕಡಿಮೆಯಾಯಿತು. ಮತ್ತೆ ಪುಸ್ತಕ ನೋಡಿದೆ. ಕತೆ ಮುಂದೆ ಏನಾಗಿದೆ ಅಂತ ತಿಳಿಯಬೇಕು ಅನ್ನೋ ಕುತೂಹಲ ಬಂತು. ಎದ್ದು ಪುಸ್ತಕ ತೆಗೆದುಕೊಂಡು ಮತ್ತೆ ಓದಲು ಶುರು ಮಾಡಿದೆ. ಓದುತ್ತಾ ಓದುತ್ತಾ ನನಗೆ ಉತ್ತೇಜನ ಬಂತು. ಅತ್ತೆಯ ಬಗ್ಗೆ ಚಿಂತನೆಗಳು ಬರಲು ಶುರುವಾದವು. ಅತ್ತೆಯ ಬಗ್ಗೆ ಯೋಚಿಸಿದ್ದಕ್ಕೆ ನನಗೆ ಮತ್ತೆ ಕೋಪ ಬಂತು. ಮನೆಗೆ ಬಂದಾಗ ಅತ್ತೆ ನಗುತ್ತಾ ಸ್ವಾಗತಿಸಿ, ಇವತ್ತಿನ ದಿನ ಹೇಗಿತ್ತು ಅಂದ್ರು. ನಾನು ಸರ್ ರಜೆಯಲ್ಲಿ ಇದ್ದರಿಂದ ಪೇಪರ್ ಸಬ್ಮಿಷನ್ ಆಗಲಿಲ್ಲ ಅಂತ ಹೇಳಿ ರೂಮಿಗೆ ಹೋದೆ. ಫ್ರೆಶ್ ಆಗಿ ಹಾಲಿನಲ್ಲಿ ಕುಳಿತೆ. ಅತ್ತೆ ಚಹಾ ಮತ್ತು ತಿಂಡಿ ತಂದರು. ಅದನ್ನು ತಿಂದು ಮುಗಿಸಿದ ನಂತರ ಅತ್ತೆ ಕಪ್ ತೆಗೆದುಕೊಂಡು ಕಿಚನ್ಗೆ ಹೋದರು. ನಾನು ಅವರ ಹಿಂದಿನ ಆಕಾರವನ್ನು ನೋಡುತ್ತಲೇ ಇದ್ದೆ. ಅವರು ಲೂಸ್ ಬ್ಲೌಸ್ ಧರಿಸಿದ್ದರು ಮತ್ತು ಆಕರ್ಷಕವಾಗಿ ಕಾಣುತ್ತಿದ್ದರು. ಅವರ ನಡಿಗೆಯೂ ಆಕರ್ಷಕವಾಗಿತ್ತು. ಎಷ್ಟೇ ಪ್ರಯತ್ನಿಸಿದರೂ ಅವರ ದೊಡ್ಡ ಆಕಾರ ನನ್ನ ಕಣ್ಣಿಗೆ ಬೀಳುತ್ತಿತ್ತು. ಹಾಗಾಗಿ ನಾನು ರೂಮಿಗೆ ಹೋಗಿ ಹಾಸಿಗೆಯ ಮೇಲೆ ಬಿದ್ದೆ. ಅತ್ತೆ ಬಂದು, ಏಕೆ ಮಲಗಿದ್ದೀಯಾ? ಆರೋಗ್ಯ ಸರಿ ಇಲ್ಲವಾ ಅಂದರು. ನಾನು ಏನಿಲ್ಲ, ಹಾಗೆ ಮಲಗಿದ್ದೇನೆ ಅಂತ ಹೇಳಿದೆ. ಅವರು ಸರಿಯೇ ಅಂತ ಹೇಳಿ ರಾತ್ರಿಯ ಊಟ ಮಾಡಲು ಕಿಚನ್ಗೆ ಹೋದ್ರು. ನಾನು ಬಹಳ ಹೊತ್ತು ಹಾಗೆಯೇ ಮಲಗಿದ್ದೆ. ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ಕಿಚನ್ಗೆ ಹೋಗಿ ಅತ್ತೆಯ ಜೊತೆ ಮಾತನಾಡಲು ಶುರು ಮಾಡಿದ್ದೆ. ಅತ್ತೆ, ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಅಂತ ಕೇಳಿದೆ. ಅತ್ತೆ, 25 ವರ್ಷ ಆಯ್ತು. ಏಕಾಏಕಿ ಈ ಪ್ರಶ್ನೆ ಏಕೆ ಕೇಳುತ್ತಿದ್ದೀಯಾ ಅಂದ್ರು.
ನಾನು ಏನಿಲ್ಲ ಹಾಗೆ ಎಂದೆ. ನಿಮಗೆ ನಿಮ್ಮ ಗಂಡನ ಮೇಲೆ ಅಂದರೆ ನನ್ನ ಮಾವನ ಮೇಲೆ ತುಂಬಾ ಪ್ರೀತಿ ಇದೆ ಅಲ್ವಾ ಅತ್ತೆ ಅಂತ ಕೇಳಿದೆ. ಅತ್ತೆ ಹೌದು, ಎಲ್ಲ ಹೆಂಡತಿಯರಿಗೂ ತಮ್ಮ ಗಂಡಂದಿರ ಮೇಲೆ ಪ್ರೀತಿ ಇರುತ್ತದೆ ಅಂದ್ರು. ಆಗ ನಾನು ಅವರಿಗೆ, ಅವರು ನಿಮ್ಮಿಂದ ದೂರ ಇರುತ್ತಾರೆ, ಯಾವಾಗಲೂ ಕೆಲಸದ ನಿಮಿತ್ತ ಹೊರಗೆ ಇರುತ್ತಾರೆ. ನಿಮಗೆ ಕೋಪ ಬರುವುದಿಲ್ಲವಾ? ನಿಮ್ಮ ಗಂಡ ನಿಮ್ಮ ಹತ್ತಿರ ಇರಬೇಕು ಅಂತ ಅನಿಸುವುದಿಲ್ಲವೇ ಅಂತ ಕೇಳಿದೆ. ಆಗ ಅತ್ತೆ ಅನಿಸುತ್ತದೆ, ತುಂಬಾ ಅನಿಸುತ್ತದೆ, ಆದರೆ ಜೀವನ ನಡೆಸಲು ಕೆಲಸವೂ ಅಷ್ಟೇ ಮುಖ್ಯ ಎಂದರು. ಅದಕ್ಕಾಗಿಯೇ ನಾವು ಇಷ್ಟು ಚೆನ್ನಾಗಿ ಇರಬಲ್ಲೆವು, ಆದರೆ ಅವರ ಕೊರತೆಯನ್ನು ತುಂಬಲು ನೀನು ನನ್ನ ಹತ್ತಿರ ಇದ್ದಿ ಅಲ್ವಾ? ನನ್ನ ಜೊತೆ ನೀನಿರುವಾಗ ಮತ್ತೊಬ್ಬರು ನನಗೆ ಯಾಕೆ ಬೇಕು ಅಂತ ಹೇಳಿ ಅವಳು ನನ್ನ ಕೆನ್ನೆಗೆ ಮುತ್ತು ಕೊಟ್ಟಳು. ಮುತ್ತು ಕೊಡುವಾಗ ಅವಳ ಕೈ ನನ್ನ ತೋಳಿಗೆ ಸ್ವಲ್ಪ ಸ್ಪರ್ಶವಾಯಿತು. ಅದರಿಂದ ನಾನು ತುಂಬಾ ಉತ್ತೇಜಿತನಾದೆ. ನಾನು ಕೂಡ ಅತ್ತೆಯ ತೋಳನ್ನು ಹಿಡಿದು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಅವಳ ಕೆನ್ನೆಗೆ ಮುತ್ತು ಕೊಟ್ಟು I love you ಅತ್ತೆ ಅಂತ ಹೇಳಿ ಹಾಲಿನಲ್ಲಿ ಕುಳಿತೆ. ಈ ಎಲ್ಲಾ ಮಾತುಗಳಿಂದ ನನಗೆ ಒಂದೊಂದು ವಿಷಯ ಅರ್ಥವಾಯಿತು. ಅತ್ತೆ ಹೊರಗೆ ತೋರಿಸದಿದ್ದರೂ ಒಳಗೊಳಗೆ ತುಂಬಾ ದುಃಖಿತಳಾಗಿದ್ದಾಳೆ. ಇದು ಸಹಜ, ಪ್ರತಿಯೊಬ್ಬ ಮಹಿಳೆಗೂ ತನ್ನ ಗಂಡ ತನ್ನ ಹತ್ತಿರ ಇರಬೇಕು, ತನ್ನ ಗಂಡ ತನ್ನನ್ನು ಪ್ರೀತಿಸಬೇಕು ಅಂತ ಅನ್ನಿಸುತ್ತದೆ. ಆದರೆ ಎಲ್ಲರಿಗೂ ಅದು ಸಾಧ್ಯವಿಲ್ಲ. ನನಗೆ ಅತ್ತೆಯ ಬಗ್ಗೆ ತುಂಬಾ ಬೇಸರವಾಯಿತು. ಆ ದಿನ ನಾನು ಒಂದು ವಿಷಯ ನಿರ್ಧರಿಸಿದೆ, ಅತ್ತೆಯನ್ನು ಎಂದಿಗೂ ನೋಯಿಸಬಾರದು. ಅವಳನ್ನು ಯಾವಾಗಲೂ ಸಂತೋಷವಾಗಿ ಇಡಬೇಕು. ರಾತ್ರಿ 9 ಗಂಟೆಯಾಯಿತು. ಅತ್ತೆ ಊಟಕ್ಕೆ ತಟ್ಟೆ ತಂದಳು. ನಾವಿಬ್ಬರೂ ಊಟ ಮಾಡಿ ಟಿವಿ ನೋಡುತ್ತಾ ಕುಳಿತೆವು. ಪ್ರತಿ ರಾತ್ರಿ ಅತ್ತೆ ನನ್ನ ತಲೆಗೆ ಮಸಾಜ್ ಮಾಡುತ್ತಾಳೆ. ಇಂದು ಕೂಡ ಅವಳು ತಲೆ ಮಸಾಜ್ ಮಾಡಲು ಪ್ರಾರಂಭಿಸಿದಳು. ಆದರೆ ಇಂದು ಅವಳ ಸ್ಪರ್ಶ ನನ್ನನ್ನು ತುಂಬಾ ಆಕರ್ಷಿಸುತ್ತಿತ್ತು. ಅವಳ ಕೈಗಳು ಇನ್ನೂ ತುಂಬಾ ಮೃದುವಾಗಿತ್ತು ಮತ್ತು ನಾಜು ಚುರುಕಾಗಿದ್ದರು. ಅವಳು ನಿಧಾನವಾಗಿ ನನ್ನ ತಲೆಗೆ ಮಸಾಜ್ ಮಾಡಲು ಶುರು ಮಾಡಿದ್ದಾರೆ. ನಾನು ಕಣ್ಣು ಮುಚ್ಚಿ ಮಧ್ಯಾಹ್ನ ಓದಿದ ಪುಸ್ತಕವನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದೆ. ಅತ್ತೆಯ ಬೆರಳುಗಳ ಮೃದುವಾದ ಸ್ಪರ್ಶ ಮತ್ತು ಆ ಕತೆ, ಅದರಿಂದ ನನ್ನ ಉತ್ಸಾಹ ಹೆಚ್ಚಾಯಿತು. ರಾತ್ರಿ 10 ಗಂಟೆ ಆಗ್ತಾ ಇತ್ತು. ನಾನು ಟಿವಿ ನೋಡುತ್ತಿದ್ದೆ. ನನಗೆ ನಿದ್ದೆ ಬರ್ತಿರಲಿಲ್ಲ. ದಿನವಿಡೀ ಕೆಲಸದಿಂದ ಅತ್ತೆ ಬಹಳ ಸುಸ್ತಾಗಿ ನಿದ್ದೆಗೆ ಜಾರಿದರು. ನಾನು ಟಿವಿ ನೋಡ್ತಾ ಕುಳಿತುಕೊಂಡೆ. ಆದರೆ ನನ್ನ ಮನಸ್ಸು ಅತ್ತೆಯ ಕಡೆಯೇ ಇತ್ತು. ಏನು ಮಾಡಿದ್ರು ಎಂಬ ಅತ್ತೆಯ ಬಗೆಗಿನ ಮಾತು ನನ್ನ ತಲೆಯಿಂದ ಹೋಗುತ್ತಿರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ನಾನು ನಿದ್ದೆ ಮಾಡಲು ಕೊನೆಗೆ ಹೋದೆ. ನಮಗೆ ಕೋಣೆಯಲ್ಲಿ ಸಂಪೂರ್ಣ ಅಂಧಕಾರದಲ್ಲಿ ನಿದ್ದೆ ಮಾಡುವುದು ಅಭ್ಯಾಸ, ಹಾಗಾಗಿ ಕೋಣೆ ಸಂಪೂರ್ಣ ಕತ್ತಲೆಯಾಗಿತ್ತು. ನಮ್ಮ ಹಾಸಿಗೆಯ ಹತ್ತಿರದ ಕಿಟಕಿ ತೆರೆದಿತ್ತು. ನಾನು ಅದನ್ನು ಮುಚ್ಚಿದೆ. ಕತ್ತಲಿನಲ್ಲಿ ಏನೂ ಸರಿಯಾಗಿ ಕಾಣುತ್ತಿರಲಿಲ್ಲ.
ಎಂದಿನ ಹಾಗೆ ನಾನು ಹಾಸಿಗೆಯ ಮೇಲೆ ಮಲಗಿ ಆಗಿದೆ. ಮಲಗುವಾಗ ನನ್ನ ಕೈ ಅತ್ತೆಯ ಕೈಗೆ ತಾಗಿತ್ತು. ನಾನು ನೋಡದೆ ಅತ್ತೆ ನನ್ನ ಹಿಂದೆ ಮಲಗಿದ್ದರು. ಅವರ ಬಿಳಿ ಬೆನ್ನು ಕತ್ತಲೆಯಲ್ಲೂ ಸ್ವಲ್ಪ ಕಾಣುತ್ತಿತ್ತು. ನಾನು ಅವರ ಹತ್ತಿರ ಸರಿದು ಅವರಿಗೆ ಅಂಟಿಕೊಂಡು ಮಲಗಿದೆ. ನಿಧಾನವಾಗಿ ನನ್ನ ಒಂದು ಕೈ ಅವರ ಮೇಲೆ ಇಟ್ಟೆ. ಅತ್ತೆ ನನ್ನ ಹತ್ತಿರ ಬಂದರು. ಅವರ ದೇಹದ ಸ್ಪರ್ಶದಿಂದ ನನಗೆ ಅನುಭವವಾಯಿತು. ನಾನು ಬಹಳ ಉತ್ತೇಜಿತನಾದೆ. ನಾನು ಅತ್ತೆಯನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆಯದೆ ನಾನೇ ನನ್ನನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅತ್ತೆ ನಿದ್ದೆಯಲ್ಲಿದ್ದರು. ಅವರಿಗೆ ಏನೂ ಅರಿವಾಗಿರಲಿಲ್ಲ. ನಾನು ಅವರಿಗೆ ಅಂಟಿಕೊಂಡು ಮಲಗಿದೆ. ಯಾವಾಗ ಬೆಳಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅತ್ತೆ ನನ್ನನ್ನು ಎಬ್ಬಿಸಿದರು. ನಾನು ಎದ್ದು ಸ್ನಾನ ಮಾಡಿ ತಿಂಡಿ ತಿನ್ನಲು ಬಂದಾಗ ಅತ್ತೆ ಹೇಳಿದರು, ನೀನು ರಾತ್ರಿ ಬಹಳ ಹೊರಳಾಡುತ್ತಿದ್ದೆ, ಚೆನ್ನಾಗಿ ನಿದ್ದೆ ಬಂತ ಅಂತ ಕೇಳಿದರು. ನಾನು ಹೌದು ಎಂದೆ. ಆಮೇಲೆ ನಾನು ಕಾಲೇಜಿಗೆ ಹೋದೆ. ದಿನವಿಡೀ ನನ್ನ ಮನಸ್ಸು ಸರಿ ಇರಲಿಲ್ಲ. ಪದೇ ಪದೇ ಅತ್ತೆಯ ನೆನಪು ನನ್ನನ್ನು ಕಾಡುತ್ತಿತ್ತು. ಸಂಜೆ ಕಾಲೇಜು ಮುಗಿಸಿ ಮನೆಗೆ ಬರಬೇಕಾದರೆ ನನಗೆ ಒಂದು ಐಡಿಯಾ ಬಂತು. ನಾನು ಮಾರ್ಕೆಟಿಗೆ ಹೋಗಿ ಅತ್ತೆಗಾಗಿ ಒಳ್ಳೆಯ ಮಲ್ಲಿಗೆ ಹೂವಿನ ಮಾಲೆಯನ್ನು ಖರೀದಿಸಿ ಮನೆಗೆ ಬಂದೆ. ನಾನು ಮನೆಗೆ ಬಂದು ಫ್ರೆಶ್ ಆಗಿ ಚಹಾ ಕುಡಿಯಲು ಹಾಲಿಗೆ ಬಂದೆ. ನನ್ನ ಕೈಯಲ್ಲಿ ಮಲ್ಲಿಗೆಯ ಹೂವಿತ್ತು. ಅದನ್ನು ನಾನು ಹಿಂದೆ ಮರೆ ಮಾಡಿಕೊಂಡಿದ್ದೆ. ಎಂದಿನಂತೆ ಅತ್ತೆ ಚಹಾ ತಂದು ಕೊಟ್ಟರು. ಚಹಾ ಕುಡಿಯುತ್ತಿದ್ದಾಗ ಅವರು ಹೇಳಿದರು, ಒಳ್ಳೆಯ ವಾಸನೆ ಬರುತ್ತದೆ, ಮಲ್ಲಿಗೆ ಹೂವಿನ ವಾಸನೆ ಅನಿಸುತ್ತೆ ಅಲ್ಲವಾ ಎಂದರು. ನಾನು ಅತ್ತೆಗೆ ಹೇಳಿದೆ, ಕಣ್ಣು ಮುಚ್ಚಿ ನಿಮಗೆ ಒಂದು ಸರ್ಪ್ರೈಸ್ ಕೊಡುತ್ತೇನೆ. ಅತ್ತೆ ಸ್ವಲ್ಪ ನಕ್ಕು ಕಣ್ಣು ಮುಚ್ಚಿದರು. ನಾನು ಮಲ್ಲಿಗೆ ಹೂವನ್ನು ಅವರ ಮುಂದೆ ಇಟ್ಟು ಕಣ್ಣು ತೆರೆಯಿರಿ ಎಂದೆ. ಅತ್ತೆ ಹೂವನ್ನು ನೋಡಿ ತುಂಬಾ ಖುಷಿಪಟ್ಟರು. ಅವರ ಕಣ್ಣಲ್ಲಿ ನೀರು ಬಂತು. ಅವರು ನನ್ನನ್ನು ಕೇಳಿದರು, ನಿನಗೆ ಹೇಗೆ ಗೊತ್ತು ನನಗೆ ಅಲ್ಲಿಗೆ ಹೂವು ಅಂದರೆ ಇಷ್ಟ ಅಂತ? ನಾನು ಹೇಳಿದೆ, ಅತ್ತೆ ನಿನಗೆ ಏನು ಇಷ್ಟ ಅಂತ ನನಗೆ ಗೊತ್ತು. ಆಗ ಅತ್ತೆ ಹೇಳಿದರು, ನಿನ್ನ ಮಾವ ಮದುವೆಯಾದಾಗ ದಿನಾಲು ನನಗೆ ಮಲ್ಲಿಗೆ ಹೂವು ತಂದು ಕೊಡುತ್ತಿದ್ದರು. ಸ್ವಲ್ಪ ದಿನಗಳು ಕಳೆದ ನಂತರ ಅವರು ಕೆಲಸದಲ್ಲಿ ಬಿಸಿಯಾದರೂ ನನ್ನ ಕೆಲವು ಆಸೆಗಳು ಈಡೇರಲಿಲ್ಲ. ನಾನು ಹೇಳಿದೆ, ಚಿಂತೆ ಮಾಡಬೇಡಿ ಅತ್ತೆ, ನಾನು ಇದ್ದೇನೆ. ನಿಮ್ಮ ಎಲ್ಲ ಆಸೆಗಳನ್ನು ನಾನು ಈಡೇರಿಸುತ್ತೇನೆ. ಅತ್ತೆ ಹೇಳಿದರು, ಹೌದು ಚಿನ್ನ, ನೀನು ದೊಡ್ಡವನಾದಂತೆ ಕಾಣುತ್ತೀಯಾ. ನಾನು ಅತ್ತೆಯ ಹತ್ತಿರ ಹೋಗಿ ಅವರ ಕೂದಲಿಗೆ ಹೂವನ್ನು ಮೂಡಿಸಿದೆ. ಹೂವು ಮೂಡಿಸುವಾಗ ನಾನು ಅತ್ತೆಯ ತುಂಬಾ ಹತ್ತಿರದಲ್ಲಿ ನಿಂತು ಅವರನ್ನು ಹಿಂದಿನಿಂದ ಸ್ಪರ್ಶಿಸಿದೆ. ಹೂವು ಹಾಕಿ ಅವರ ಕೈಯನ್ನು ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡೆ. ಅತ್ತೆ ಹೇಳಿದರು, ಏನು ಮಾಡುತ್ತಿದ್ದೀಯಾ? ಬಿಡು ನನ್ನನ್ನು. ನಾನು ಹೇಳಿದೆ, ನನ್ನ ಜೊತೆ ಬನ್ನಿ, ನಾನು ನಿಮಗೆ ಒಂದು ವಿಷಯ ಹೇಳುತ್ತೇನೆ. ನಾನು ಅವರನ್ನು ಬೆಡ್ರೂಮ್ಗೆ ಕರೆದುಕೊಂಡು ಹೋದೆ. ನಾನು ತುಂಬಾ ಉತ್ಸುಕನಾಗಿದ್ದೆ. ಬೆಡ್ರೂಮ್ನಲ್ಲಿ ನಾನು ಅತ್ತೆಯನ್ನು ಕನ್ನಡಿಯ ಮುಂದೆ ನಿಲ್ಲಿಸಿ ಹೇಳಿದೆ, ನೋಡಿ ಮಲ್ಲಿಗೆ ಹೂವು ಎಷ್ಟು ಚೆನ್ನಾಗಿ ಕಾಣುತ್ತಿದೆ. ನೀವು ಕೂಡ ತುಂಬಾ ಸುಂದರವಾಗಿದ್ದೀರಿಯೇ ಎಂದು ಹೇಳಿ ನಾನು ಅವರ ಭುಜದ ಮೇಲೆ ತಲೆ ಇಟ್ಟೆ. ಅತ್ತೆ ನಕ್ಕು ಹೌದು ಅಂದರು.
ನಾನು ಮಾತನಾಡುತ್ತಾ ಇನ್ನೊಂದು ಕೈಯಿಂದ ಅತ್ತೆಯ ಕೂದಲನ್ನು ಒಂದು ಬದಿಗೆ ಸರಿಸಿ ಅವರ ಕುತ್ತಿಗೆಗೆ ಲಘುವಾಗಿ ಮುತ್ತುಕೊಟ್ಟೆ. ಅವರ ಬಾಯಿಯಿಂದ ತುಂಬಾ ಸಣ್ಣ ಶಬ್ದ ಬಂತು. ನಾನು ಮತ್ತೊಂದು ಮುತ್ತಿಟ್ಟೆ. ಆಗ ಅತ್ತೆ ಹಠಾತ್ ಪಕ್ಕಕ್ಕೆ ಸರಿದರು ಮತ್ತು ನನ್ನನ್ನು ಬೇರೆಡೆ ತಳ್ಳಿ ನನಗೂ ತುಂಬಾ ಕೆಲಸ ಇದೆ ಅಂತ ಹೇಳಿ ಅಡುಗೆ ಮನೆಯ ಕಡೆ ಹೋದರು. ಅವರಿಗೆ ಏನು ಅನಿಸಿರಬಹುದು ಅಂತ ಯೋಚಿಸುತ್ತಾ ನಾನು ಬೆಡ್ರೂಮ್ನ ಕಿಟಕಿಯ ಬಳಿಯಲ್ಲಿ ಬಹಳ ಹೊತ್ತು ನಿಂತಿದ್ದೆ. ಬಹಳ ಹೊತ್ತಾದ ನಂತರ ನಾನು ಹಾಲ್ಗೆ ಬಂದು ಟಿವಿ ನೋಡುತ್ತಾ ಕುಳಿತೆ. ಅತ್ತೆ ಏನು ನಡೆದಿಲ್ಲದವರಂತೆ ವರ್ತಿಸುತ್ತಿದ್ದರು. ಅತ್ತೆ ಅಡುಗೆ ಮನೆಯಲ್ಲಿ ಊಟದ ತಯಾರಿ ಶುರು ಮಾಡಿದರು. ಎಂದಿನಂತೆ ಅತ್ತೆ ಊಟಕ್ಕೆ ಕರೆದರು. ರಾತ್ರಿ ಊಟವಾದ ನಂತರ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಇಟ್ಟು ಮಲಗಲು ಹೋದರು. ನಾನು ಪಕ್ಕದ ಕೋಣೆಯಲ್ಲಿ ಓದುತ್ತಾ ಕುಳಿತೆ. ರಾತ್ರಿ 11 ಗಂಟೆಯಾಯಿತು. ನನಗೆ ಬೇಸರವಾಯಿತು. ಹಾಗಾಗಿ ನಾನು ಮಲಗಲು ಬೆಡ್ರೂಮ್ಗೆ ಹೋದೆ. ಕೋಣೆಯಲ್ಲಿ ಸಂಪೂರ್ಣ ಕತ್ತಲು ಇತ್ತು. ನನ್ನ ಹಳೆಯ ಅಭ್ಯಾಸದಂತೆ ನಾನು ಹಾಸಿಗೆಯ ಮೇಲೆ ಮಲಗಿದೆ. ಆದರೆ ಇಂದು ಏನೋ ವಿಭಿನ್ನವಾಗಿ ಅನಿಸಿತು. ಅತ್ತೆ ಯಾವಾಗಲೂ ಹಾಸಿಗೆಯ ಗೋಡೆಯ ಕಡೆ ಮಲಗುತ್ತಾರೆ. ಆದರೆ ಇಂದು ಅವರು ನನ್ನ ಪಕ್ಕದಲ್ಲಿ ಮಲಗಿದ್ದರು. ನಾನು ನಿನ್ನೆ ರಾತ್ರಿಯಂತೆ ನೇರವಾಗಿ ಅತ್ತೆಯ ಹಿಂದೆ ಅಂಟಿಕೊಂಡು ಮಲಗಿದೆ. ನನಗೆ ತುಂಬಾ ಸಣ್ಣ ಶಬ್ದ ಕೇಳಿಸಿತು. ಅತ್ತೆಯ ಕೂದಲಿನಲ್ಲಿ ಮಲ್ಲಿಗೆ ಹೂವಿತ್ತು. ಆ ವಾಸನೆಯಿಂದ ಬೆಡ್ರೂಮ್ನಲ್ಲಿ ಒಂದು ರೀತಿಯ ಸುಗಂಧ ಹರಡಿತು. ನಾನು ತುಂಬಾ ಉತ್ಸುಕನಾಗಿದ್ದೆ. ಅವರು ಮಲಗಿದ್ದಾರೆ ಅಂತ ನನಗೆ ಅನಿಸಿತು. ಹಾಗಾಗಿ ಅವರು ಆ ರೀತಿ ಶಬ್ದ ಮಾಡುತ್ತಿರಬಹುದು ಎಂದುಕೊಂಡೆ. ನಾನು ಎದ್ದು ನಿಧಾನವಾಗಿ ಅತ್ತೆಯನ್ನು ನೋಡಿದೆ. ಅವರು ಕಣ್ಣು ಮುಚ್ಚಿ ಶಾಂತವಾಗಿದ್ದರು. ನಾನು ಅವರ ಸೊಂಟದ ಮೇಲೆ ಕೈ ಹಾಕಿದೆ. ನನ್ನ ಕೈಯ ಸ್ಪರ್ಶದಿಂದ ಅತ್ತೆ ಸ್ವಲ್ಪ ಅಲುಗಾಡಿದರು. ಆದರೆ ನಾನು ಅದನ್ನು ನಿರ್ಲಕ್ಷಿಸಿದೆ. ಅತ್ತೆ ಇನ್ನೂ ಮಲಗಿದ್ದರು. ಅಲ್ಲಲ್ಲಿ ಸ್ವಲ್ಪ ಅಲುಗಾಡುತ್ತಿದ್ದರು. ಪೂರ್ತಿಯಾಗಿ ಎದ್ದಿಲ್ಲ. ನಾನು ಅವರ ಪಕ್ಕದಲ್ಲಿ ಮಲಗಿ ನನ್ನ ಒಂದು ಕಾಲನ್ನು ಅವರ ಮೇಲೆ ಇಟ್ಟೆ. ನಾನು ಬೇಕಂತಲೇ ಅತ್ತೆಯ ಹೂವನ್ನು ತೆಗೆದು ಎಲ್ಲಾ ಹೂವುಗಳನ್ನು ಹಾಸಿಗೆಯ ಮೇಲೆ ಹರಡಿದೆ. ಹೂವುಗಳ ವಾಸನೆ ಇನ್ನೂ ಹೆಚ್ಚಾಯಿತು. ನನಗೆ ನಂಬಲಾಗುತ್ತಿರಲಿಲ್ಲ. ನನ್ನ ಅತ್ತೆ ನನ್ನ ಪಕ್ಕದಲ್ಲಿ ಮಲಗಿದ್ದಾರೆ ಮತ್ತು ನಾನು ಅವರನ್ನು ಆನಂದಿಸುತ್ತಿದ್ದೇನೆ. ನಾನು ಮತ್ತೊಮ್ಮೆ ಅತ್ತೆಯನ್ನು ನೋಡಿದೆ. ಅವರು ಕಣ್ಣು ಮುಚ್ಚಿ ಶಾಂತವಾಗಿ ಮಲಗಿದ್ದರು. ನಾನು ಇನ್ನಷ್ಟು ಅತ್ತೆಯ ಹತ್ತಿರಕ್ಕೆ ಹೋದೆ. ಅವರ ಸ್ಪರ್ಶದಿಂದ ನಾನು ಇನ್ನೂ ಉತ್ಸುಕನಾದೆ. ಅತ್ತೆ ನಿದ್ದೆಯಲ್ಲಿದ್ದರಿಂದ ಅವಳು ತನ್ನ ಎರಡು ಕಾಲುಗಳನ್ನು ಸ್ವಲ್ಪ ಬದಿಗೆ ಮಾಡಿದ್ದಳು. ನಾನು ಮೌನವಾಗಿದ್ದೆ. ನಂತರ ನಿಧಾನವಾಗಿ ಅತ್ತೆ ತನ್ನ ಮುಖವನ್ನು ನನ್ನತ್ತ ತಿರುಗಿಸಿ, ಎಷ್ಟು ಹೊತ್ತು ಕಾಯಬೇಕು, ಬೇಗ ಕೆಲಸ ಶುರು ಮಾಡು ಅಂದಳು. ನನಗೆ ನಂಬಲಾಗುತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತು ನಾನು ಅವಳ ತುಟಿಗಳ ಮೇಲೆ ನನ್ನ ತುಟಿಗಳನ್ನು ಇಟ್ಟು ಕಿಸ್ ಮಾಡಿದೆ. ಅವಳು ನನ್ನನ್ನು ಬಿಗಿಯಾಗಿ ಹಿಡಿದು ನನಗೆ ಸಹಾಯ ಮಾಡಲು ಪ್ರಾರಂಭಿಸಿದಳು. ನಾನು ಮುಂದಿನ ಹೆಜ್ಜೆ ಇಟ್ಟು ನನ್ನ ಕೆಲಸವನ್ನು ಪ್ರಾರಂಭಿಸಿದೆ. ನಾನು ಅವಳ ಮುಖವನ್ನು ನೋಡುತ್ತಿದ್ದೆ. ಅವಳ ಮುಖ ಪೂರ್ತಿ ಕೆಂಪಾಗಿತ್ತು.
ನಮ್ಮಿಬ್ಬರ ಚಲನೆಯಿಂದ ಹಾಸಿಗೆ ಅಲುಗಾಡುತ್ತಿತ್ತು ಮತ್ತು ಕೋಣೆಯಲ್ಲಿ ವಿಭಿನ್ನ ಶಬ್ದ ಕೇಳಿಸುತ್ತಿತ್ತು. ಹಾಸಿಗೆ ತಿರುಗುವ ಶಬ್ದ ಮತ್ತು ನಮ್ಮಿಬ್ಬರ ಶಬ್ದ. ಇದರಿಂದ ನಾನು ಇನ್ನೂ ಉತ್ಸುಕನಾದೆ ಮತ್ತು ವೇಗ ಹೆಚ್ಚಿಸಿದೆ. ಆಗ ಅತ್ತೆ, ಮಧ್ಯಾಹ್ನವೇ ನೀನು ನನಗೆ ಮುತ್ತು ಕೊಟ್ಟಾಗ ನನಗೆ ಇದನ್ನು ಮಾಡಬೇಕೆಂದು ಅನಿಸಿತ್ತು, ಆದರೆ ಈಗ ಅದು ಆಯಿತು ಅಂದಳು. ನಾನು, ಅತ್ತೆ, ನನಗೆ ನೀವು ಮೊದಲಿನಿಂದಲೂ ತುಂಬಾ ಇಷ್ಟ, ಆದರೆ ಈ ಪುಸ್ತಕ ಓದಿದ ನಂತರ ನನಗೆ ನೀವು ತುಂಬಾ ಇಷ್ಟವಾಗಿಸಿದ್ದೀರಿ ಎಂಬೆ. ಅವಳು, ಯಾವ ಪುಸ್ತಕ ಅಂದಳು. ಅದಕ್ಕೆ ನಾನು, ನಾಳೆ ನಿಮಗೆ ಓದಲು ಕೊಡುತ್ತೇವೆ ಅಂದೆ. ಈಗ ನಾವು ವಿಭಿನ್ನ ಜಗತ್ತಿನಲ್ಲಿದ್ದೆವು. ನಾನು ಮತ್ತು ಅತ್ತೆ ತುಂಬಾ ಪ್ರೀತಿ ಮಾಡುತ್ತಿದ್ದೆವು. ನನ್ನ ಮನಸ್ಸು ಶಾಂತವಾಗಿತ್ತು. ಕೆಲಸ ಮುಗಿದ ನಂತರ ಅವಳು ಶಾಂತವಾಗಿ ನಿದ್ರಿಸಿದಳು. ಬೆಳಿಗ್ಗೆ ಮತ್ತೆ ನನಗಿಂತ ಮೊದಲು ಎದ್ದು ಸ್ನಾನ ಮಾಡಿ ಕೋಣೆಗೆ ಬಂದು ನನ್ನನ್ನು ಎಬ್ಬಿಸಲು ಪ್ರಾರಂಭಿಸಿದಳು. ಎದ್ದೇಳು, ಕಾಲೇಜಿಗೆ ಹೋಗಬೇಕಲ್ಲ ಅಂದಳು. ನಾನು ಎದ್ದೆ. ಅವಳು ತಿಂಡಿ ಮಾಡಲು ಅಡುಗೆ ಮನೆಗೆ ಹೋದಳು. ಅತ್ತೆ ಕಳೆದ ರಾತ್ರಿ ನಡೆದ ಘಟನೆಯ ಬಗ್ಗೆ ಏನನ್ನು ಹೇಳಲಿದ್ದಾರೆ ಎಂದು ನನಗೆ ಆಶ್ಚರ್ಯವಾಯಿತು. ನಾನು ಸ್ನಾನ ಮಾಡಿ ಬಟ್ಟೆ ಧರಿಸಿ ಅಡುಗೆ ಮನೆಗೆ ಬಂದೆ. ಅತ್ತೆ ಕೆಲಸ ಮಾಡುತ್ತಿದ್ದಳು. ನಾನು ಹಿಂಬದಿಯಿಂದ ಹೋಗಿ ಅವಳಿಗೆ ಹಲೋ ಅಂದೆ. ಅವಳು ಬಂದೆಯಾ ಅಂದಳು. ನಾನು ಅವಳ ಕುತ್ತಿಗೆಗೆ ಮುತ್ತು ಕೊಡಲು ಹೋದಾಗ ಅವಳು ನನ್ನನ್ನು ಬದಿಗೆ ಸರಿಸಿ ನನಗೆ ಕೆಲಸ ಮಾಡಲು ಬಿಡು ಅಂದಳು. ಅವರ ಮುಖದಲ್ಲಿ ಯಾವುದೇ ಭಾವನೆ ಇರಲಿಲ್ಲ. ಅವರು ಆ ಮಾತನ್ನು ಕೋಪದಿಂದ ಅಥವಾ ಪ್ರೀತಿಯಿಂದ ಹೇಳಿದ್ದಾರೆ ಎಂದು ನನಗೆ ಒಂದು ಅರ್ಥವಾಗಲಿಲ್ಲ. ಆದ್ದರಿಂದ ನಾನು ಪಕ್ಕಕ್ಕೆ ಸರಿದೆ. ರಾತ್ರಿಯ ಘಟನೆಯಿಂದ ಅತ್ತೆ ನನ್ನ ಮೇಲೆ ಕೋಪಗೊಂಡಿದ್ದಾರೆ ಎಂದು ನನಗೆ ಅನಿಸಿತು. ಆದ್ದರಿಂದ ನಾನು ಏನು ಮಾತನಾಡದೆ ತಿಂಡಿ ತಿಂದು ಕಾಲೇಜಿಗೆ ಹೋದೆ. ಅತ್ತೆ ಬಾಗಿಲಲ್ಲಿ ನಿಂತು ನನ್ನನ್ನು ನೋಡುತ್ತಿದ್ದರು. ನಾನು ಅವರಿಗೆ ಬೈ ಹೇಳಿ ಹೊರಟೆ. ಆಗ ಅವರು ನಿಧಾನವಾಗಿ ಹೋಗು, ಆದರೆ ಬೇಗ ಬಾಯ್ ಎಂದರು. ನಾನು ಸರಿಯೇ ಎಂದು ಹೇಳಿ ಹೊರಟೆ. ಕಾಲೇಜಿನಲ್ಲಿ ಪೇಪರ್ ಸಬ್ಮಿಷನ್ ಇದ್ದದ್ದರಿಂದ ನನಗೆ ಮನೆಗೆ ಬರಲು ತುಂಬಾ ತಡವಾಯಿತು. ಈಗ ಅತ್ತೆ ಕೋಪಗೊಳ್ಳುತ್ತಾರೆ ಎಂದು ನನಗೆ ಅನಿಸಿತು. ಆದ್ದರಿಂದ ನಾನು ನಿನ್ನೆಯಂತೆ ಅತ್ತೆಗಾಗಿ ಒಂದು ಸುಂದರವಾದ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಮನೆಗೆ ಹೊರಟೆ. ಮನೆಗೆ ಬಂದ ತಕ್ಷಣ ಅತ್ತೆ ಗೇಟ್ನ ಶಬ್ದ ಕೇಳಿ ಬಾಗಿಲಲ್ಲಿ ಬಂದು ನಿಂತು, ನಾನು ನಿನಗೆ ಬೇಗ ಬರಲು ಹೇಳಿದ್ದೆ, ನೀನು ತಡವಾಗಿ ಏಕೆ ಬಂದೆಯ ಅಂತ ಕೋಪದಿಂದ ಹೇಳಿ ಒಳಗೆ ಹೋದರು. ನಾನು ಅವರ ಹಿಂದೆ ಒಳಗೆ ಹೋದೆ. ಅವರು ಅಡುಗೆ ಮನೆಯಲ್ಲಿ ಏನೋ ಮಾಡುತ್ತಿದ್ದರು. ನಾನು ಹೋಗಿ ಫ್ರೆಶ್ ಆಗಿ ಅಡುಗೆ ಮನೆಗೆ ಬಂದೆ. ನನ್ನ ಕೈಯಲ್ಲಿ ಮಲ್ಲಿಗೆ ಹೂವಿತ್ತು. ಅತ್ತೆಯ ಹಿಂದೆ ನಿಂತು ಅವರನ್ನು ಬಿಗಿಯಾಗಿ ಹಿಡಿದು ಕ್ಷಮಿಸಿ ಎಂದು ಹೇಳಿ ತಡವಾದ ಕಾರಣವನ್ನು ತಿಳಿಸಿದೆ. ಅವರ ಕೋಪ ಕಡಿಮೆ ಆಯಿತು. ನಾನು ಅತ್ತೆಗೆ ಹೂವು ಕೊಟ್ಟೆ. ಅತ್ತೆ ತುಂಬಾ ಸಂತೋಷಪಟ್ಟರು. ಮತ್ತೆ ನಾವು ಪುನಃ ನಮ್ಮ ಆಟ ಶುರು ಮಾಡಿದೆವು ಮತ್ತು ನಂತರ ನಿದ್ದೆಗೆ ಜಾರಿದೆವು. ಹಾಯ್ ಗೆಳೆಯರೇ, ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಚಾನೆಲ್ಗೆ ಹೊಸಬರಾಗಿದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.